Bro, ನಿಮ್ಮ ಗಾಡಿ ಬೇಕು ಕೊಡಿ ಬ್ರೋ, ಹೇಳ್ತೀನಿ.
ಹಾಂ, ಯಾಕೆ
ಯಾವ್ದು ಬ್ರೋ ಇದು? ಕೀ ಚೈನು ಮಸ್ತ್ ಇದೆ.
ಯಾಕೆ
ಇದೆಲ್ಲ ನೋಡ್ದಂಗೆ ಐತಲ್ಲ.
ಈ ಗಾಡಿನ ಎಲ್ಲಿ ನೋಡಿರ್ತೀರ ಗೊತ್ತಾ?
ಎಲ್ಲಿ
ಬರ್ರಿ.
ಇದೇ ಥರ ಒಂದು ಆ್ಯಂಟಿಕ್ ಪೀಸ್ ಇದೆ, ರಿವ್ಯೂ ಮಾಡೋಣ.
ರಿವ್ಯೂವಾ? ಸಾಕಾಗೋಗಿದೆ ಹೋಗಿರಿ ಬ್ರೋ, ಬರೀ ರಿವ್ಯೂ ಮಾಡಿ ಮಾಡಿ.
Antique piece bro, nineteen eighty ಫೈದು ನೋಡೇ ಇಲ್ಲ ನೀವು ಅಂತ ಗಾಡಿ ನೋಡ್ತೀರಾ?
ಎಲ್ಲಿ ತೋರಿಸ್ತೀರಾ?
ನೋಡಿ ಅಲ್ಲಿದೆ, ಅಲ್ಲೇ ಖಡಕ್ಕಾಗಿ ನಿಂತಿದೆ ನೋಡಿ ಅದೇ ಗಾಡಿ. ನೈನ್ಟೀನ್ ಏಯ್ಟಿ ಫೈವ್ ಇಂದ ಇಂಡಿಯಾನ ಆಳ್ತಾ ಇರೋ ಫಸ್ಟ್ ಫೋರ್ ಸ್ಟ್ರೋಕ್ ಗಾಡಿ. ಇವತ್ತು ನಿಮಗೆ
ಏನ್ ಬ್ರೋ, ಎಲ್ಲಿಂದ ಹಿಡ್ಕೊಂಬಂದ್ರಿ ಈ ಗಾಡಿನ?
ನಮ್ಮ ಜನರಿಗೆ ತೋರಿಸ್ಬೇಕಂದ್ರೆ ನಾವು ಎಲ್ಲಿಂದ ಬೇಕಾದ್ರೂ ತರ್ತೀವಿ ಬ್ರೋ. ಅದು ಪಾತಾಳದಲ್ಲ ಇದ್ರೂ ಹುಡುಕಿ ತರ್ತೀವಿ.
ಬರ್ತಾ ಬ್ಲೇಡ್ ಹಾಕೊಂಬಂದಿರ ಹೆಂಗೆ
ಏಯ್,
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಅಷ್ಟು ಹಳೆ ಗಾಡಿ ಆದ್ರೆ ಅದು ಮೇಂಟೈನ್ ಮಾಡಕ್ ಆಗ್ಬೇಕಲ್ಲ ಬ್ರೋ.
ಗುರು? ಹೊಂಡಾ ಅವರ ಸಿ ಡಿ ಹಂಡ್ರೆಡ್ ಗುರು. ಇದು ಇಂಡಿಯಾದ ನೈನ್ಟೀನ್ ಏಯ್ಟಿ ಫೈವ್ ಅಲ್ಲಿ ಲಾಂಚ್ ಆಗಿರೋ ಹೊಂಡಾ ಅವರ ಸಿ ಡಿ ಹಂಡ್ರೆಡ್.
ಈ ಗಾಡಿ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿದ್ದು ನೈನ್ಟೀನ್ ಏಯ್ಟಿ ಫೈವಲ್ಲಿ, ಆದರೆ ಓನರ್ ಬೈ ಮಾಡಿದ್ದು ನೈನ್ಟೀನ್ ನೈಂಟಿ ಫೈವಲ್ಲಿ. ಎರಡು ಸಾವಿರದ ನಾಲ್ಕರಲ್ಲಿ ಇದ್ರ ಪ್ರೊಡಕ್ಷನ್ ನಿಂತೋದ್ರೂ ಈಗ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಪ್ರಾಕ್ಸಿಮೇಟ್ಲಿ ಮೂವತ್ತು ವರ್ಷ ಗುರು ಈ ಗಾಡಿಗೆ, ನಂಬಕ್ಕೆ ಆಗ್ತಿಲ್ಲ.
ಇದರಲ್ಲಿ ninety seven C C four stroke single cylinder air cooled engine ಬರುತ್ತೆ. ಮತ್ತು ಇದರಲ್ಲಿ seven point five B H P ಮತ್ತು seven point sixteen N M torque ಸಹ ಇದೆ.
Four speed manual gear box ಜೊತೆಗೆ ಹದಿಮೂರು ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ಮೈಲೇಜ್ ಎಷ್ಟು ಕೊಡುತ್ತೆ ಅನ್ಕೊಂಡ್ರಿ? ಎಂಬತ್ತು ಕಿಲೋಮೀಟ್ರು.
ಗುರು, ಈ ಗಾಡೀಲಿ front tyre two point five section ಟೈರ್ನ ಕೊಟ್ಟಿದ್ದಾರೆ ಮತ್ತು back tyre two point seven five ಟೈರ್ನ ಕೊಟ್ಟಿದ್ದಾರೆ. ಈ ಗಾಡೀಲಿ ನೀವು ಮೀಟರ್ ಬಾಕ್ಸ್ ನೋಡಿದರೆ ನೀವು ಎಷ್ಟು ಸ್ಪೀಡ್ ಹೋಗ್ತೀರೋ ಗೊತ್ತೇ ಆಗಲ್ಲ. ನಿಮಗೆ ನೀವು ಎಷ್ಟಾರ ಅನ್ಕೊಂಬಿಟ್ರೆ ಮುಗೀತು, ಅಷ್ಟು ಸ್ಪೀಡ್ ಹೋಗ್ತೀರಾ. ಇವಾಗ ಮೀಟರ್ ಬಾಕ್ಸ್ ಏನೂ ವರ್ಕ್ ಇಲ್ಲ ಗುರು. ಇದ್ರದ್ದು ಇವಾಗ ಎಕ್ಸಾಸ್ಟ್ ಸೌಂಡ್ ಕೇಳಿದ್ರು, ಕಿಕ್ ಕೊಡಿ ಗುರು, ಹೊಡೀರಿ ಬರಲಿ. ಅಯ್ಯೋ, ಏನು ಒಂದೇ ಕಿಕ್
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಹೆಂಗ್ ಹೊಡ್ದ, ಏನು ಹೊಡೆದಂಗೆ ಆಗ್ತೈತೆ ಗೊತ್ತಾ? ಸೈಕಲ್ ಬ್ರೋ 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 ಅಯ್ಯಮ್ಮ ಗುರು, ಬ್ರೇಕ್ ಇಲ್ಲ ಗುರು.
ಎಲ್ಲ ಗೊತ್ತು, ಸುಮ್ಮನೆ ಶೋ.
ಬ್ರೋ ಸೀರಿಯಸ್ ಸೈಕಲ್ ಹೊಡೆದಂಗೆ ಆಗ್ತಾ ಇರೋದು, ಬ್ರೇಕ್ ಇಲ್ಲ ಬ್ರೋ.
ಫುಲ್ ಹಿಡಿಯಲ್ಲ ಬ್ರೋ, ಫುಲ್ ಎಳತ್ ಹಿಡಿದ್ರೆ ಮಾತ್ರ ಹಿಡಿಯೋದು.
ಏ ನೀನ್ ಯಾಕೆ ಹಂಗ್ ಓಡೋಗ್ತಿದ್ಯಾ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕಳ್ರಲ್ಲ ನಾವು.
ಗುರು ಗಾಡಿ ಮಾತ್ರ ಎಷ್ಟು ಸ್ಮೂತ್ ಐತಂದ್ರೆ,
ಅರ್ಥ ಆಯ್ತು ಅನ್ಸುತ್ತೆ.
ಮೂವತ್ತು ವರ್ಷದ ಗಾಡಿ ಈ ರೇಂಜಿಗೆ ಸ್ಮೂತ್ ಐತ. ಹೊಸ ಗಾಡಿ ಸ್ಮೂತ್ ಹೆಂಗಿರುತ್ತೋ ಆ ಥರ ಐತ್ ನೋಡ್ ಗುರು ಗಾಡಿ, ಮಸ್ತ್ ಐತ್ ಸ್ಮೂತ್ ಮಾತ್ರ. ಹಂಗೆ ಬೆಣ್ಣೆ ಥರ ಹೋಗುತ್ತೆ ಗುರು. ಬ್ರೇಕ್ ಬ್ರೇಕ್ ಹಿಡಿತ ಬ್ರೋ, ಬ್ರೇಕ್ ಹಿಡಿತತೆ ಅಂದ್ರಲ್ಲ,
ಸ್ವಲ್ಪ ಜಾಸ್ತಿ ಇಲ್ಲ, ತಕ್ಕ ಮಟ್ಟಿಗೆ ಅಷ್ಟೇ.
ಆ ಸ್ವಲ್ಪ ಸ್ವಲ್ಪ
ಹಾ
ಮೂರನೇ ಗೇರ್ ನಾಟಲ್ಲೋಡ.
ಹಾ
ಅಯ್ಯೋ
ಹುಚ್ಚ ಬಿಡಿ ಗುರು, ನಾನು ಹುಚ್ಚ ಬಿಡ್ತೀನಿ.
ಹಳೆ ವರ್ಷ ಅಂದ್ರೆ ಇಷ್ಟು ಆದ್ರೂ ಇಷ್ಟೊಂದಾದ್ರೂ ಡಿಫೆಕ್ಟ್ಸ್ ಇರ್ಲೇಬೇಕಲ್ವಾ?
ಇರ್ಬೇಕು. ಚೆನ್ನಾಗಿದೆ ಬ್ರೋ ಗಾಡಿ ಮಾತ್ರ. ಏ
ಈ ಗಾಡಿಗಳೆಲ್ಲ ತಗೊಂಡು ಸ್ವಲ್ಪ ದಿನ ಓಡಿಸಿ ಮತ್ತೆ ಮಾರುವಂಥ ಗಾಡಿಗಳಲ್ಲ. ತಗೊಂಡು ನಮ್ಮ ಜೊತೆನೇ ಇಟ್ಕೊಂಡು ನಾವು ಸಾಯೋವರೆಗೂ ಚೆನ್ನಾಗಿ ನೋಡ್ಕೊಳ್ಳೋಂಥ ಲೆಜೆಂಡರಿ ಗಾಡಿಗಳು ಇವೆಲ್ಲ.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ.
ಸೊ ಗುರು, ಇಷ್ಟು ಈ ವಿಡಿಯೋದಲ್ಲಿ ನೀವು ನೋಡಿದ್ದು. ಸೊ ಗಾಡಿ ಯಾವ ಥರ ಮೇಂಟೈನ್ ಮಾಡಿದಾರೆ ನೋಡಿ, ಅಂದರೆ ಪರ್ಫೆಕ್ಟಾಗಿ ಏನಿಲ್ಲ. ಸೊ ಅಡ್ಡ ಎಲ್ಲರೂ ಅಡ್ಡಾಡೋಕ್ಕೋಸ್ಕರ ಆದರೂ ಬೇಕು ಅನ್ನೋ ಥರ ಗಾಡಿನ ರೆಡಿ ಮಾಡಿದ್ದಾರೆ. ಮತ್ತು ಬ್ರೋ, ಮತ್ತು
ಇಷ್ಟು ವರ್ಷ ಇಟ್ಕೊಂಡಿರಲ್ಲ, ಅದಕ್ಕೊಂದು ಹ್ಯಾಟ್ಸ್ ಆಫ್ ಓನರ್ಗೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ರನ್ನಿಂಗ್ ಕಂಡೀಷನ್ನಲ್ಲಿ ಮತ್ತೆ ಯಾರಾದ್ರೂ ಇಟ್ಕೊಂತಾರ?
ಮೂವತ್ತು ವರ್ಷದ ಗಾಡಿ ಗುರು ಈಗ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇನ್ಫಾರ್ಮೇಷನ್ ಇನ್ಫಾರ್ಮೇಟಿವ್ ಅನಿಸಿದರೆ, ಇದು ಜಾಸ್ತಿ ಜನಕ್ಕೆ ಇನ್ಫಾರ್ಮೇಟಿವ್ ಅನಿಸೋದು ಎಲ್ರಿಗೂ, ನಮ್ಮ ಮೋಟೋ ರೈಡರ್ಸ್ ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ಇನ್ಫಾರ್ಮೇಟಿವ್ ಅನಿಸುತ್ತೆ. ಸೊ ಈ ವಿಡಿಯೋನ ನೀವು ಯಾರ್ಯಾರು ನೋಡ್ತೀರೋ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀವಿ. Tata, bye bye, see you, take care.
ಈ ಥರ ಯಾರ್ಯಾರು ಲೆಜೆಂಡ್ರಿ ಗಾಡಿಗಳು ಇಟ್ಟಿದ್ದೀರೋ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಇಲ್ಲಿಗೆ ಈ ಬ್ಲಾಗ್ನ ಮುಗಿಸೋಣ. ಮುಗಿಸೋಣ ಅನ್ನೋಕ್ಕಿಂತ ಒಂದು ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.